ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರುದೈವಂ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆದಿಯಲ್ಲಿ ಕವೀಶ್ವರರು ಗಣಪತಿಯ ಧ್ಯಾನವನ್ನು ಮಾಡುವಂಥವರಾದರು. ನೀವು ಎಂಥವರಪ್ಪ ಅಂದರೆ ಗಜ ಆನನಂ ಅಂದರೆ ಆನೆಯ ಮುಖವುಳ್ಳಂಥವನೇ, ಕಪಿತ್ತ ಜಂಬೂ ಫಲ ಮುಖವುಳ್ಳಂಥವನೇ. ಇದಲ್ಲದೆ ಪಂಚಭೂತಾತ್ಮಿಕವಾಗಿರ್ತಕ್ಕಂಥ ಈ ಮಾನವರಿಂದಲೂ ಗಣ ಅಂದರೆ ಮುಕ್ಕೋಟಿ ದೇವಾನುದೇವತೆಗಳಿಂದಲೂ ಪೂಜ್ಯ ವಸ್ತು ಆದಂಥ ಮೂರ್ತಿಯೇ. ಇದು ಅಲ್ಲದೆ ಕಪಿತ್ತ ಅಂದರೆ ಬೆಳವಲ ಹಣ್ಣಿನಲ್ಲಿರ್ತಕ್ಕಂಥ ಅಮೃತವನ್ನು ಪಾನ ಮಾಡ್ತಕ್ಕಂಥ ಕರ್ತೃವೇ. ಜಂಬು ಅಂದರೆ ಜಂಬೂ ನೇರಳೆ ಹಣ್ಣಿನಲ್ಲಿರ್ತಕ್ಕಂಥ ಅಮೃತವನ್ನು ಪಾನ ಮಾಡ್ತಕ್ಕಂಥ ಮೂರ್ತಿಯೇ. ನಿನಗೆ ನಮೋ ನಮೋ ಎಂಬುದಾಗಿ ಪಾರ್ವತೀ ದೇವಿಗೆ ಸುತನಾಗಿರ್ತಕ್ಕಂಥ ಮೂರ್ತಿಯೇ. ಯಾರಿಗೆ ಯಾವ ಆಪತ್ತು ವಿಪತ್ತು ಕಷ್ಟ ಕಾರ್ಪಣ್ಯಗಳು ಬಂದಾಗ್ಯೂ ಒಳತನ್ನು ಬಯಸಿ ಕಡಕನ್ನು ದೂರ ಮಾಡ್ತಕ್ಕಂಥ ಮೂರ್ತಿಯೇ ನಿನಗೆ ನಮೋ ನಮೋ ಎಂಬುದಾಗಿ ಗಣಪತಿಯ ಧ್ಯಾನವನ್ನು ಈ ಪ್ರಕಾರವಾಗಿ ಮಾಡುವಂಥವರಾದರು. ಇದಲ್ಲದೆ ತ್ರಿಮೂರ್ತಿಗಳ ಧ್ಯಾನವನ್ನು ಮಾಡುವಂಥವರಾದರು. ನೀವೆಂಥವರು? ರೋಹಂಗ ವಾಹನಶ್ಚೈವ ತ್ರಿಕಂಚ ರಸವೈಪುರಿ ಪಾಶಾಲ ವಿನಕ ಪುತ್ರ ಮಮಕರ್ತ ಮಹೇಶ್ವರ ಅನ್ನುವಂತೆ ಏಕಾಕ್ಷರದ ನಿಘಂಟಿನ ಮಾಹಿತಿ. ರೋಹಂಗ ವಾಹನಶ್ಚೈವ, ರೋ ಅಂದರೆ ಶಿವನ ವಾಹನವಾಗಿರ್ತಕ್ಕಂಥ ಋಷಭೇಶ್ವರನೆಂತಲೂ, ಹ ಅಂದರೆ ಬ್ರಹ್ಮನ ವಾಹನವಾಗಿರ್ತಕ್ಕಂಥ ಹಂಸವೆಂತಲೂ, ಗ ಅಂದರೆ ವಿಷ್ಣುವಿನ ವಾಹನವಾಗಿರ್ತಕ್ಕಂಥ ಗರುಡವೆಂತಲೂ, ಈ ಮೂರು ವಾಹನಗಳನ್ನು ಪಡೆದಿರ್ತಕ್ಕಂಥ ತ್ರಿಮೂರ್ತಿಗಳೇ. ಇದಲ್ಲದೆ ತ್ರಿಕಂಚರಸವೈಪುರಿ, ತ್ರಿ ಎಂದರೆ ಶಿವನ ಆಯುಧವಾಗಿರ್ತಕ್ಕಂಥ ತ್ರಿಶೂಲವೆಂತಲೂ, ಕ ಅಂದರೆ ಬ್ರಹ್ಮನ ಆಯುಧವಾಗಿರ್ತಕ್ಕಂಥ ಖಡ್ಗವೆಂತಲೂ, ಚ ಅಂದರೆ ವಿಷ್ಣುವಿನ ಆಯುಧವಾಗಿರ್ತಕ್ಕಂಥ ಚಕ್ರವೆಂತಲೂ, ಈ ಮೂರು ಆಯುಧಗಳನ್ನು ಹಿಡಿದಿರ್ತಕ್ಕಂಥ ತ್ರಿಮೂರ್ತಿಗಳೇ. ಇದಲ್ಲದೆ ರಸವೈಪುರಿ, ರ ಅಂದರೆ ಶಿವಪಾರ್ವತಿಯರ ಆಸ್ಥಾನವಾಗಿರ್ತಕ್ಕಂಥ ರಜತಾದ್ರಿ ನಿವಾಸರೆಂತಲೂ, ಸ ಅಂದರೆ ಸರಸ್ವತಿ ಮತ್ತು ಬ್ರಹ್ಮನ ಆಸ್ಥಾನವಾಗಿರ್ತಕ್ಕಂಥ ಸತ್ಯಲೋಕವೆಂತಲೂ, ವೈ ಎಂದರೆ ಲಕ್ಷ್ಮಿ ಮತ್ತು ವಿಷ್ಣುವಿನ ಆಸ್ಥಾನವಾಗಿರ್ತಕ್ಕಂಥ ವೈಕುಂಠ ಲೋಕವೆಂತಲೂ, ಈ ಮೂರು ಲೋಕಗಳನ್ನು ಆಳತಕ್ಕಂಥ ತ್ರಿಮೂರ್ತಿಗಳೇ. ಇದೂ ಅಲ್ಲದೆ ಪಾಶಾಲ ವಿನಕಾಪುತ್ರ, ಪ ಅಂದರೆ ಪರಮಾತ್ಮನ ಸತಿಯಾಗಿರ್ತಕ್ಕಂಥ ಪಾರ್ವತಾದೇವಿ ಅಂತಲೂ, ಶ ಅಂದರೆ ಬ್ರಹ್ಮನ ಸತಿಯಾಗಿರ್ತಕ್ಕಂಥ ಶಾರದೆ ಅಂತಲೂ, ಲ ಅಂದರೆ ವಿಷ್ಣುವಿನ ಮಗನಾಗಿರ್ತಕ್ಕಂಥ, ಲ ಅಂದರೆ ವಿಷ್ಣುವಿನ ಸತಿಯಾಗಿರ್ತಕ್ಕಂಥ ಲಕ್ಷ್ಮಿ ಅಂತಲೂ, ಈ ಮೂರು ಸತಿಯರನ್ನು ಸೇರಿದಂಥ ತ್ರಿಮೂರ್ತಿಗಳೇ. ಇದು ಅಲ್ಲದೆ ವಿನಕಾಪುತ್ರ, ವಿ ಎಂದರೆ ಶಿವಪಾರ್ವತಿಯರ ಮಗನಾಗಿರ್ತಕ್ಕಂಥ ವಿನಾಯಕನೆಂತಲೂ, ನಾ ಅಂದರೆ ಬ್ರಹ್ಮ ಸರಸ್ವತಿಯರ ಮಗನಾಗಿರ್ತಕ್ಕಂಥ ನಾರದನೆಂತಲೂ, ಕ ಅಂದರೆ ಲಕ್ಷ್ಮಿ ಮತ್ತು ವಿಷ್ಣುವಿನ ಮಗನಾಗಿರ್ತಕ್ಕಂಥ ಕಾಮ ಅರ್ಥಾತ್ ಮನ್ಮಥನೆಂತಲೂ, ಈ ಮೂರು ಪುತ್ರರನ್ನು ಪಡೆದಿರ್ತಕ್ಕಂಥ ತ್ರಿಮೂರ್ತಿಗಳೇ. ಏಕಾಕ್ಷರದ ನಿಘಂಟು ಮಮಕರ್ತ ಮಹೇಶ್ವರ ಅನ್ನುವಂತೆ ಸಕಲವನ್ನು ಈರೇಳು ಲೋಕಗಳನ್ನು ಕಾಪಾಡತಕ್ಕಂಥ ಕರ್ತೃವೇ ನಿನಗೆ ನಮೋ ನಮೋ ಎಂಬುದಾಗಿ. ರುಹಂಗವಾಹನಚೈವ ತ್ರಿಕಂಚ ರಸವೈಪುರಿ ಪಾಶಾಲ ವಿನಕಾ ಪುತ್ರ ಮಮಕರ್ತ ಮಹೇಶ್ವರ. ಈರೇಳು ಲೋಕಗಳನ್ನು ಕಾಪಾಡತಕ್ಕಂಥ ಕರ್ತೃಗಳು. ಈರೇಳು ಲೋಕಗಳು ಅಂದರೆ ದೇಹಕ್ಕೆ ಆನಿಕೆ ಮಾಡ್ಕೊಂಡ್ರೆ ನಾಭಿ ಮಧ್ಯಪ್ರದೇಶ, ನಾಭಿಯಿಂದ ಕೆಳಗೆ ಏಳು ಲೋಕಗಳು, ನಾಭಿಯಿಂದ ಮೇಲ್ಭಾಗಕ್ಕೆ ಏಳು ಲೋಕಗಳು. ನಾಭಿ ಮರ್ತ್ಯಲೋಕ, ಮೇಲ್ಭಾಗಕ್ಕೆ ಸತ್ಯಲೋಕ, ಸವರ್ಲೋಕ, ಭುವರ್ಲೋಕ, ಅಹೋಲೋಕ, ಮಹೋಲೋಕ, ಕೈಲಾಸಲೋಕ, ಇವು ಏಳು ಲೋಕಗಳು. ಇನ್ನು ಕೆಳಗಿನವು ಅಥಳ, ವಿತಳ, ಸುತಳ, ಮಹಾತಳ, ತಳಾತಳ, ರಸಾತಳ, ಪಾತಾಳ, ಇವು ಏಳು ಲೋಕಗಳು. ಈ ಈರೇಳು ಲೋಕಗಳನ್ನು ಕಾಪಾಡತಕ್ಕಂಥ ಕರ್ತೃವೇ ನಿನಗೆ ನಮೋ ನಮೋ. ಜಗತ್ಸರ್ವಂ ದೈವಾಧೀನ ಅನ್ನುವಂತೆ ಜಗತ್ತಿಗೆ ಒಡೆಯನಾಗಿರ್ತಕ್ಕಂಥ ಈಶ್ವರನಿಗೆ ನಮೋ ನಮೋ.